ಹಾಯ್ ಹಲೋ ಅಣ್ಣ, ಎಲ್ಲರಿಗೂ ನಮ್ಮ ಕುರಿಮರಿ ಜೀವನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತನ. ಇವತ್ತಿನ ವಿಶೇಷ ಏನು ಹೇಳಂದ್ರಪ್ಪ, ನೋಡ, ಬರೀ ಒಂದು ಅರ್ಧ ತಾಸು ಹೋಗಿಲ್ಲ ಅಣ್ಣ, ಕಡ್ದಾನ್ ಕಟ್ಟಿತ್ತು ಮಳಿ ಫುಲ್. ಪಾಪ ಮಳ್ಯಾಗ ನಿತ್ತವನ ಯಾಕಯ್ಯ ಜೋಗಯ್ಯ ಅನ್ಕೋತ. ಈಗೇನು ಮಾಡ್ತಿಪ್ಪ, ನಮ್ಮ ಕುರುಬ್ರ ಜೀವನಾನ ಹೆಂಗೈತೆ ನೋಡು. ಯಾವ ಮಳೆ ಅನ್ನೋಲ್ಲ, ಯಾವ ಪಳಿ ಅನ್ನೋದಿಲ್ಲ, ತೋರ್ಸೋತ್ ಮಾಡ್ಕೋತ. ನೋಡಣ್ಣ, ಹಳ್ಳ ಕೊಳ್ಳ ಎಲ್ಲ ಏಕಯ್ಯಾವ. ಅವನವನ ಹಡ್ಡ ಮಳೆ ಏರಿಯಾಗ ಮಳೆ ಕೆಟ್ಟಿದಾರ, ಇದ ಹಣೆ ಬಾರ ನೋಡಪ್ಪ. ಕಾಲ್ ನೋಡ್ತಿ ಫುಲ್ ಸಿಹಿ ಬೀಳತ್ತಾವ. ಯಾರು ಹೇಳೋದಿಗದನ ನಮ್ಮ ಜೀವನ. ಕುರಿ ನೋಡ್ತಿದ್ದೋ ಅಲ್ಲಿ ನಿಂತಾವ, ಅಲ್ಲಿ ಕಾಣ್ತಾವನ, ಅಲ್ಲಿ ಜಾಲಿ ಗಿಡ ಬಡ್ಯಾಗ ನಿಂತಾವು. ನಾವು ಹಂಗ ಇಲ್ಲೇ ಒಡ್ಡಿ ಕೂತಿದ್ದು. ಮುಕ್ಕುಳೇರ ಮಳೆ ಕಟ್ಟಿತ್ತು, ಹೊಂಟೆ ಎಡ್ಕೋತನ. ಓ ಅಲ್ಲಿ ಏ ಕರಿ ಆಯ್ತಾನ ಒಟ್ಟ ಒಟ್ಟ ಹಾಕಿದಾರಿ, ಒಟ್ಟ ಹೊಡ್ಯಾತನ ಬದ್ಮಾಸ ಎಟ್ಟದ ಅವನ. ಪಾಪ ಅವ್ರು ಒಡ್ಡಿ ಒಡ್ಡಿ ನಿಂತಂದು ಎಷ್ಟು ಕಷ್ಟ ಜಾಲಿ ಗಿಡ ಪರಿ ಗಿಡ ಬೆಳೆಸಿದಾರ ನೋಡಿ ಇಲ್ಲಿ. ಅಲ್ಲ ಒಟ್ಟ ಹೊಡ್ಯಾತನ ಮುಖ ಮಾತ್ರ. ಏ ಬಾವಾ ನೋಡಣ, ಸಿದ್ದೆ ಗೊಬ್ಬರಪ್ಪ ಕುರಿ ಮಳಿ ಮಾತ್ರ ಹೆರೆ. ಇಲ್ಲಿ ನೋಡ್ರಿ, ನಮ್ಮದು ಎಲ್ಲ ಬಸಾತೈತೆ ತೋರ್ಸೋಣ ನೋಡ್ರಿ ಇಲ್ಲಿ ಐತೆ ಬಸಾತೈ. ಏನ್ ಮಾಡ್ತೀವಿ ಯಾರಿಗೆ ಹೋಗಿ ನೋಡಿ, ಇವಂದು ಬಸಾತೈತಿ ಕರಿ ನೋಡಿ ಇಲ್ಲಿ ಹ್ಯಾಂಗ ಮಾಡತ್ತಾಳ. ಕುರುಬ್ರ ಜೀವನ ಹೆಂಗೈತಿ, ಏನ್ ಮಾಡಾಕ್ ಬರೋದಿಲ್ಲ. ನೀವೆಲ್ಲ ರೊಕ್ಕ ಕೊಟ್ಬಿಟ್ಟು ನೋಡಕ್ ಪಾಲ್ಸ್ ನೋಡಕ್ ಹೋದ್ರ ಪುಕ್ಷೇಟಿ ನೋಡ್ತಾವ ಇಲ್ಲಿ. ದಿನಾ ನೋಡ್ತಾವ ನಾವು, ದಿನಾ ನೋಡ್ತಾವ. ಇಲ್ಲಿ ಕಾಣಕತ್ತೈತಿ ಜಾ ಗೋಕಾಕ್ ಫಾಲ್ಸ್ ನೋಡಿದ್ರು ದಿನಾ ಕಾಣತ್ತಿಲ್ಲ ರೇ. ನೋಡೋಣ ಪಾಪ ನಮ್ ಗೋಕಾಕ್ ಫಾಲ್ಸ್ ನೀರು ಗ್ಯಾದೈತಿ. ಇದ ಮಾಡದ ಹೆಸರೆಲ್ಲ ಮಿಸಾಕತ್ತಿದೇನ. ಏನ್ ಮಾಡ್ತಿ, ಮಳೆ ಹೆಚ್ಚ ಕಟ್ಟಿದ್ದು ಹಂಗ. ಈ ಹೊಲ ಒಂದ್ ಐತಿ, ಇನ್ನೊಂದ್ ಮೇಸಿಲ್ಲ. ಇದು ಹೊಲ ಕಾಲ್ ಹೊಂಟೇವ್, ನಾಳೆ ಬಂದ್ ಮೇಸ್ತಾವ್. ಟಾಟಾ ಬಾಯ್ ಎಲ್ಲಾರಿಗೂ. ನೋಡ ನೋಡ, ಮಳೆ ಆಗಿ ಬರೀ 10 ಮಿನಿಟ್ ಆತು, ಬಿಸಿಲು ಬತ್ತ ನೋಡಿ. ಹಿಂಗಿರ್ಬೇಕು ಮಳೆ ಆದ್ರ. ಮಳೆ ಆಗೋದು ತಡ ಅಲ್ಲ, ಬಿಸಿಲು ಬರೋದು ತಡ ಅಲ್ಲ. ನೋಡಿ, ಬಿಸಿಲು ಮಾತ್ರ ಫುಲ್ ಮಸ್ತ್ ಬತ್ತು. ಕುರಿ ಮಾತ್ರ ಮೇಯಾಕ ಹೊಂಟು ಹರೆ ಬೀಳಾಕತ್ತು. ಇಟ್ಟು ಮುಕ್ಕಳ ಮಳೆ ಆದ್ರೂ ಬಿಸಿಲು ಬತ್ತು, ಹೆಂಗಿರ್ಬೇಕು.